ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. Champions Trophy ಹನ್ನೊಂದನೇ ಪಂದ್ಯದಲ್ಲಿ ಗ್ರೂಪ್ ಬಿ ತಂಡಗಳಾಗಿರುವಂಥ ಭಾರತ ಮತ್ತು south africa ಹಣಾಹಣಿಯನ್ನು ನಡೆಸುತ್ತೆ. ಈ ಒಂದು ಪಂದ್ಯದಲ್ಲಿ ರವೀಂದ್ರ ಜಡೇಜಾ ಅವರು ಬೌಲ್ ಮಾಡ್ತಿರುವಂತಹ ಸಂದರ್ಭದಲ್ಲಿ David Miller ಅವರು ಹಾಸ್ಯಾಸ್ಪದವಾಗಿ ರನ್ಔಟ್ ಆಗಿರುವಂಥದ್ದು. ಹೌದು, ರವೀಂದ್ರ ಜಡೇಜಾ ಅವರು ಡ್ಯೂಪ್ಲೆಸಸ್ ಅವರಿಗೆ ಬೌಲಿಂಗ್ ಅನ್ನ ಮಾಡ್ತಾರೆ. ಆ ಒಂದು ಬಾಲ್ ಥರ್ಡ್ ಮ್ಯಾನ್ ಇದ್ದಂಥ ಜಸ್ಪ್ರೀತ್ ಬುಮ್ರಾ ಅವರ ಕೈಗೆ ಹೋಗುತ್ತೆ. ಈ ನಡುವೆ ಮಿಲ್ಲರ್ ಮತ್ತು ಡುಪ್ಲೆಸಸ್ ಅವರ ನಡುವೆ ರನ್ ಓಡುವುದಕ್ಕಾಗಿ ಒಂದು ರೀತಿ ಮಿಸ್ಕಮ್ಯುನಿಕೇಶನ್ ಆಗುತ್ತೆ ಅಂತ ಹೇಳ್ಬೋದು. ಈ ಮೂಲಕ ಇಬ್ಬರೂ ಆಟಗಾರರು ಕೂಡ ವಿಕೆಟ್ ಕೀಪರ್ ಕಡೆಗೆ ಓಡೋದಕ್ಕೆ ಟ್ರೈ ಮಾಡ್ತಾರೆ. ಆ ಸಮಯದಲ್ಲಿ ಜಸ್ಪ್ರೀತ್ ಬುಮ್ರಾ ಅವರು virat kohli ಅವರ ಕೈಗೆ ಬಾಲನ್ನು ಎಸೆದು ರನ್ಔಟ್ ಆಗಿರುವಂತದ್ದು. ಹೌದು, David Miller ಅವರು ರನ್ಔಟ್ ಆಗ್ತಾರೆ. ಆದ್ರೆ ಡ್ಯೂಪ್ಲೆಸಸ್ ಮತ್ತು David Miller ಇಬ್ಬರೂ ಕೂಡ ಕೀಪರ್ ಕಡೆಗೆ ಓಡ್ತಾರೆ. ಆದ್ರೆ ಡ್ಯೂಪ್ಲೆಸಸ್ ಅವರು ಮುಂಚೆ ಕ್ರೀಸ್ ಅನ್ನ ಮುಟ್ಟಿದ ಕಾರಣ ಮಿಲ್ಲರ್ ಅವ್ರನ್ನ ಔಟ್ ಎಂದು ಘೋಷಣೆ ಮಾಡಲಾಗುತ್ತೆ. ಒಂದು ರೀತಿ ಇದು ಹಾಸ್ಯಾಸ್ಪದವಾಗಿತ್ತು ಅಂತಾನೆ ಹೇಳ್ಬೋದು ನೋಡೋದಕ್ಕೆ. ಈ ಒಂದು ರನ್ಔಟ್ ಆ ಮ್ಯಾಚಿನ ಒಂದು ಟರ್ನಿಂಗ್ ಪಾಯಿಂಟ್ ಕೂಡ ಅಂತಾನು ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಈ ಒಂದು ರೋಚಕ ರನ್ಔಟ್ ಬಗ್ಗೆ? ಒಂದು ರೀತಿ ಹಾಸ್ಯಾಸ್ಪದ ರನ್ಔಟ್ ಕೂಡ ಹೌದು. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕಡೆ ಕಾಮೆಂಟ್ ತಿಳಿಸಿ. ನಿಮಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.